Hello hi friends, welcome back to RadhaRaju kitchen. ಬನ್ನಿ ಇವತ್ತು ತುಂಬ ಸರಳವಾಗಿ ಅಕ್ಕಿ ಹಿಟ್ಟಿನ ತಂಬಿಟ್ಟು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನೋಡ್ರಿ, ಈ ಒಂದು ತಂಬಿಟ್ಟು ಮಾಡೋದು ತುಂಬ ಸರಳ ಮತ್ತು ಶಿವನಿಗೂ ಸುಬ್ರಹ್ಮಣ್ಯ ಸ್ವಾಮಿಗೆ ಪ್ರಿಯವಾದಂಥ ಪ್ರಸಾದ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಪ್ರಸಾದ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನೋಡ್ರಿ, ನಾನು ಇವಾಗ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಹುರ್ಗಡ್ಲೆ, ಎಳ್ಳು ಮತ್ತು ಕಡಲೆ ಬೀಜ, ಒಂದು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ. ನಾನು ಕಣ್ ಕಡಿಮೆ ಕ್ವಾಂಟಿಟಿಯಲ್ಲೇ ನೈವೇದ್ಯಕ್ಕೋಸ್ಕರ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ, ಯಾವ ರೀತಿ ಮಾಡ್ಬೋದು ಅಂತ. ಮತ್ತು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ ಒಂದೆರಡು. ನೋಡಿರಿ, ಮೊದಲಿಗೆ ನಾನು ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಚೆನ್ನಾಗಿ ರೋಸ್ಟ್ ಆಗಂಗೆ ಹುರ್ಕೋಬೇಕಾಗುತ್ತೆ. ನೀವು ಜಾಸ್ತಿ ಮಾಡ್ತಿದ್ರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ಇವಾಗ ನಾನು ನೈವೇದ್ಯಕ್ಕೋಸ್ಕರ ಒಂದು ಐದರಿಂದ ಆರು ಉಂಡೆ ಆಗೋಷ್ಟು ನಾನು ನೈವೇದ್ಯಕ್ಕೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ಆ ಒಂದು ವಿಡಿಯೋ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಈ ಈ ಮಾಹಿತಿ ನಿಮ್ಮೆಲ್ಲರಿಗೂ ಈ ಮತ್ತು ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿರಿ, ಇವಾಗ ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಒಂದು ಸ್ವಲ್ಪ ಹುರ್ಕೊಳ್ಳೋಣ, ಚೆನ್ನಾಗಿ ಹುರ್ಕೊಳ್ಳೋಣ. ಮತ್ತು ಈ ಪ್ರಸಾದ ಸುಬ್ರಹ್ಮಣ್ಯನಿಗೆ ಮತ್ತು ಶಿವನಿಗೆ ತುಂಬ ಪ್ರಿಯವಾದದ್ದು. ಏನೇ ಒಂದು ನೈವೇದ್ಯಕ್ಕಿಂತ ಈ ಒಂದು ತಂಬಿಟ್ಟಿನ ನೈವೇದ್ಯ ಮಾಡಿರಿ, ಆ ಭಾಳ ಅಂದ್ರೆ ಭಾಳ ಪ್ರಿಯವಾದಂಥ ನೈವೇದ್ಯ ಅಂತಲೇ ಹೇಳ್ಬೋದು ರೀ. ಈ ಕಾರ್ತಿಕ ಮಾಸದಲ್ಲಿ ಶಿವನಿಗಾಗಲಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗಾಗಲಿ ನೀವು ಮಾಡೋದ್ರಿಂದ ತುಂಬ ಒಳ್ಳೆಯದು. ಕೆಲವೊಬ್ಬರು ವ್ರತ ಅಂತ ಹಿಡಿದಿರ್ತಾರೆ, ಈ ಒಂದು ಕಾರ್ತಿಕ ಮಾಸದಲ್ಲೇ ವ್ರತ ಮಾಡ್ತಾರೆ. ಹದಿನಾರು ವಾರದ ಹದಿನಾರು ವಾರದ ಸೋಮವಾರದ ವ್ರತ ಅಂತ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಸ್ಟಾರ್ಟ್ ಮಾಡಿದ್ರಂದ್ರೆ ಶಿವರಾತ್ರಿಗೆ ಎಂಡ್ ಮಾಡ್ತಾರೆ. ಆ ಥರ ನೀವೇನಾದರೂ ವ್ರತ ಮಾಡ್ತಿದ್ದೀರಾ ಅಂದರೆ ಈ ರೀತಿ ಪ್ರತಿದಿನ ನೀವು ತಂಬಿಟ್ಟಿನ ಉಂಡೆ ಹಿಟ್ಟು ಮಾಡಿಟ್ಕೊಂಡು ಪ್ರತಿನಿತ್ಯ ಶಿವನಿಗೆ ಈ ರೀತಿ ಉಂಡೆ ಮಾಡಿ ನೈವೇದ್ಯ ಮಾಡೋದ್ರಿಂದ ತುಂಬ ಒಳ್ಳೆಯದು ಸ್ನೇಹಿತರೆ. ಖಂಡಿತ ನಿಮ್ಮ ಇಷ್ಟಾರ್ಥಗಳನ್ನೋದು ಬಹುಬೇಗನೆ ಈಡೇರುತ್ತೆ. ಹದಿನಾರು ವಾರದ ವ್ರತ ಸ್ಟಾರ್ಟ್ ಮಾಡ್ತಾರೆ ಇವಾಗ ಕಾರ್ತಿಕ ಮಾಸದಲ್ಲಿ. ಇಲ್ಲ ಅಷ್ಟಾಗಲ್ಲ ಅಂತನ್ನೋರು ಕೆಲವೊಬ್ಬರು ಈ ಕಾರ್ತಿಕ ಮಾಸ ನಾಲ್ಕು ವಾರ ಮಾತ್ರ ಸೋಮವಾರ ಪೂಜೆ ಮಾಡ್ತಾರೆ. ತುಂಬ ಅಂದರೆ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ ಸ್ನೇಹಿತರೆ. ನೋಡಿರಿ, ಇವಾಗ ಅದನ್ನ ಹುರ್ಕೊಂಡಿದ್ದೀನಿ, ಒಂದು ಸೈಡ್ ಇಟ್ಕೊಂಡಿದ್ದೀನಿ. ಇವಾಗ ಬೆಲ್ಲ ನೋಡಿರಿ, ಅದಕ್ಕೆ ಎಷ್ಟು ಬೇಕೋ ಪ್ರಮಾಣದಲ್ಲಿ ನಾನು ಬೆಲ್ಲ ತೊಗೊಂಡಿದ್ದೀನಿ. ಕಡಿಮೆ ಕ್ವಾಂಟಿಟಿಯಲ್ಲೇ ತೊಗೊಂಡಿರೋದು ಬೆಲ್ಲನ. ನೋಡಿ, ಒಂದು ಎರಡು ಮೂರು ಡ್ರಾಪ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದೆಳೆ ಪಾಕ ಬರೋಷ್ಟಿದು ಅಂಟು ಅಂಟ್ಕೋಬೇಕು, ಆ ಥರ ಒಂದು ಸ್ವಲ್ಪ ಪಾಕ ಬರಬೇಕು. ಉಂಡಿನೂ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ಸ್ನೇಹಿತರೆ, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತೈತಿ ಪ್ರಸಾದ, ಈ ಒಂದು ಪ್ರಸಾದ. ಯಾಕಂದರೆ ತಿನ್ನೋಕ್ಕೂ ಭಾಳ ಚೆನ್ನಾಗಿರ್ತೈತಿ ಮತ್ತು ನೈವೇದ್ಯಕ್ಕೂ ತುಂಬ ಚೆನ್ನಾಗಿರ್ತೈತಿ ಅಂತಲೇ ಹೇಳ್ಬೋದು ರೀ. ನೋಡಿರಿ, ಇವಾಗ ಇದನ್ನ ಬೆಲ್ಲ ಕರಗೋಷ್ಟ್ರೊಳಗೆ ನಾನು ಇವಾಗ ಇದನ್ನ ಪುಡಿ ಮಾಡ್ಕೊತೀನಿ. ಒಂದು ಸ್ವಲ್ಪ ತರಿ ತರಿಯಾಗಿದ್ರೂ ಪರವಾಗಿಲ್ಲ, ಇದನ್ನ ಒಂದು ಸೈಡ್ ಎತ್ತಿಟ್ಕೊಳ್ಳೋಣ. ಮತ್ತು ನೋಡಿರಿ, ಅಕ್ಕಿ ಹಿಟ್ಟು ಆಲ್ರೆಡಿ ನಾನು ಇವಾಗ ನೆನೆಸಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡಿ ಮನೆಯಲ್ಲೇ ಅಕ್ಕಿ ಹಿಟ್ಟು ಮಾಡಿ ಇಟ್ಕೊಂಡಿರೋದು. ಇದನ್ನೊಂದು ಸ್ವಲ್ಪ ಹುರಿಬೇಕಾಗುತ್ತೆ, ಹಸಿ ವಾಸನೆ ಅನ್ನೋದು ಹೋಗಬೇಕು. ಒಂದು ಸ್ವಲ್ಪ ಹುರ್ಕೊಳ್ಳೋಣ, ಚೆನ್ನಾಗಿ ಹುರ್ಕೊಂಡು ಇದನ್ನ ಒಂದು ಸೈಡ್ ಇಟ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ತರಿ ತರಿಯಾಗಿ ಮಾಡ್ಕೊಂಡು ಇಟ್ಕೊಂಡಿರೋಂಥ ಪೌಡ್ರನ್ನು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿರಿ, ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕಿನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೋಬೋದು, ನೀವು ತುಪ್ಪ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಇದಕ್ಕೆ ತುಪ್ಪ ಸೇರಿಸ್ಕೊತಾ ಇದ್ದೀನಿ, ರುಚಿ ಚೆನ್ನಾಗಿ ಕೊಡುತ್ತಂದು ತುಪ್ಪ ಚ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಿ. ಅಷ್ಟರೊಳಗೆ ನಾವಿವಾಗ ಪಾಕ ಆಗೈತೇನೋ ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ಮುಟ್ಟಿದ್ರೆ ಈ ಥರ ಮುಂಡಿ ಈ ಥರ ಬರಬೇಕು, ಆ ಥರ ಚೆನ್ನಾಗಿ ಬಂದೈತಿ. ಇವಾಗ ನೋಡಿರಿ, ಇದು ಬೆಲ್ಲನೂ ಚೆನ್ನಾಗಿ ಕರಗೈತಿ. ಇವಾಗ ಇದು ಒಂದು ಸ್ವಲ್ಪ ಪಾಕ ಥರ ಬಂದೈತಿ ಸ್ನೇಹಿತರೆ. ಇಷ್ಟು ಬಂದರೆ ಸಾಕು ನಮ್ಗೆ ಉಂಡೆ ಕಟ್ಟಾಕ ಹದ ಬಂದೈತಿ ಅಂತ ಗೊತ್ತಾಗುತ್ತೆ. ನೋಡಿರಿ, ಬಿಸಿ ಐತಿ, ಅಷ್ಟು ಮುಟ್ಟೋಕ್ಕಾಗಲ್ಲ. ನೋಡಿ ಒಂದು ಸ್ವಲ್ಪ ತೋರಿಸ್ತೀನಿ. ಇಷ್ಟು ಅಂಟು ಅಂಟು ಥರ ನಮ್ಗೆ ಅಂಟ್ಬೇಕು, ಎಳೆ ಎಳೆ ಥರ ಬರಬೇಕು. ಇವಾಗ ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟು ನಾವು ಕಲಸ್ಕೋಬೇಕಾಗುತ್ತೆ. ತಂಬಿಟ್ಟಿನ ಉಂಡಿದು ಹಿಟ್ಟು ಕಲಸ್ಕೋಬೇಕಾಗುತ್ತೆ. ಸಡನ್ಲಿ ಎಲ್ಲ ಅದಕ್ಕೆ ಮಿಕ್ಸ್ ಮಾಡೋಕ್ಕಾಗಲ್ಲ ರೀ, ಯಾಕಂದರೆ ಅದ್ರ ಕೆಲವೊಂದು ಸಲ ಅಳಕ್ ಮೆ ಮೆತ್ತಗಾಗ್ಬಿಡುತ್ತೆ, ಕಟ್ಟೋಕ್ಕಾಗಲ್ಲ. ಈ ರೀತಿ ನಾವು ಒಂದು ಸ್ವಲ್ಪ ಮಧ್ಯೆ ಮಧ್ಯೆ ಸೇರಿಸ್ಕೊಂಡು ಕಟ್ಟಬೇಕಾಗುತ್ತೆ. ನಿಮಗೇನಾದರೂ ಒಂದು ಸ್ವಲ್ಪ ಏನಾದರೂ ಗಟ್ಟಿ ಅನ್ನಿಸ್ತು ಅಂತಂದರೆ ಸ್ವಲ್ಪ ಅದೇ ಪಾಕಕ್ಕೆ ಒಂದು ಸ್ವಲ್ಪ ಒಂದೆರಡು ಡ್ರಾಪ್ ಆಗೋಷ್ಟು ನೀರು ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಮತ್ತೆ ಅದಕ್ಕೆ ಸೇರಿಸ್ಕೊಂಡು ನಾವು ಉಂಡೆಗಳನ್ನು ಕಟ್ಕೋಬೋದು ಸ್ನೇಹಿತರೆ. ನೋಡಿರಿ, ಈ ರೀತಿ ನನಗೆ ಕಟ್ಟ ಅದಕ್ಕೆ ಕರೆಕ್ಟ್ ಆಗೈತಿ. ಒಂದು ಐದಾರು ಉಂಡೆ ಆಗಷ್ಟು ನಾನು ನೈವೇದ್ಯಕ್ಕೆ ಆಗಷ್ಟು, ಇವತ್ತು ಸೋಮವಾರಕ್ಕಾಗಷ್ಟು ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿರಿ, ಈ ರೀತಿ ನಮ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ. ಈ ರೀತಿ ಮೆತ್ತಗೈತಲ್ಲ, ಮತ್ತು ಇನ್ನೊಂದೊಂದು ಅರ್ಧ ಗಂಟೆ ಬಿಟ್ಟು ನೋಡಿದ್ರೆ ಗಟ್ಟಿಯಾಗಿ ಬಿಡ್ತಾವೆ. ಭಾಳ ಅಂದ್ರೆ ಭಾಳ ಮಸ್ತಾಗಿ ಬರ್ತಾವೆ ಉಂಡೆ, ಚೆನ್ನಾಗಿ ಬರ್ತಾವೆ. ಖಂಡಿತ ನಿಮಗೂ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿರಿ, ಇದೇ ರೀತಿ ಎಲ್ಲ ಉಂಡೆಗಳನ್ನು ಕಟ್ಕೋಬೇಕಾಗುತ್ತೆ. ನೋಡಿರಿ, ಈ ರೀತಿ ನಾ ಎಲ್ಲ ಉಂಡೆಗಳನ್ನು ಕಟ್ಕೊಂಡಿದ್ದೀನಿ. ಮಧ್ಯೆ ಏನಾದರೂ ನಿಮ್ಗೊಂದು ಸ್ವಲ್ಪ ಏನಾದರೂ ಅದು ಗಟ್ಟಿ ಅನಿಸಿದ್ರೆ ಅದಕ್ಕೊಂದು ಸ್ವಲ್ಪ ಇದು ಹಾಕ್ಕೋಬೋದು, ಪಾಕ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿರಿ, ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಮಾಹಿತಿ, ಈ ರೆಸಿಪಿ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.